ನನಗೆ ನನ್ನ ಹಸ್ಬೆಂಡ್ಗೆ ಆಕ್ಚುಲಿ ಟ್ಯಾಟೂ ಎಲ್ಲ ಹಾಕೊಂಡ್ರೆ ಸ್ವಲ್ಪ ತಿಕ್ಕಲ್ತನ ಅಂತ ಹೇಳ್ತಾರಲ್ಲ, ಆ ತರ ಅವ್ರು ಸ್ವಲ್ಪ ಮೆಚೂರ್ಡ್ ಪರ್ಸನ್. ಡಾಕ್ಟರ್. ಪ್ರತಿ ಒಂದು ನಾನು ಜಾಲತಂತ್ರದಲ್ಲಿ ಹಾಕ್ಬಿಟ್ಟು ಇದು ನನ್ನ ಜೀವನ, ನನ್ನ ಮನೆಯಲ್ಲಿ ಹೀಗ್ ನಡೀತು ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಓ, ಬಚ್ಕೊಂಡ್ ಮದ್ವೆ ಮಾಡಿದ್ರು, ಬಚ್ಕೊಂಡ್ ಮದ್ವೆ ಮಾಡಿದ್ರು. ನಮ್ ಇಡೀ ಅತ್ತೆ ಮನೆಯವ್ರು ಚೆನ್ನಾಗಿದ್ದಾರೆ, ನಮ್ ಮಮ್ಮಿ ಕಡೆಯವ್ರು ಎಲ್ಲಾರು ಚೆನ್ನಾಗಿದ್ದಾರೆ. ನೀವ್ ಯಾರು ನನಗ್ ಕೇಳೋದಿಕ್ಕೆ?
ನೀವ್ ಯಾರು ನನಗ್ ಕೇಳೋದಿಕ್ಕೆ?
ಈ ನ್ಯೂಸ್ ಎಲ್ಲ ಲೀಕ್ ಆಯ್ತಲ್ಲ, ಅದ್ರಲ್ಲಿ ಎಷ್ಟು ಮನ್ಸ್ ಬೇಜಾರಾಯ್ತಂದ್ರೆ ಜನ ತರ ತರದ ಮಾತುಗಳು, ದುಡ್ಡುಗೋಸ್ಕರ ಮದ್ವೆ ಮಾಡಿದಾರಂತೆ, ಮುಸ್ಲಿಂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತೆ. ಸಂಜನಾ ಬಾಯಿಗೆ ಬಂದ್ರೆ ಅಂದ್ರೆ ಬಾಯಿನ ಅಥವಾ ಏನಿದೆ ನಾಲ್ಗೆ ಒಳಗೆ ಜನರಿಗೆ ನನ್ಗೆ ಗೊತ್ತಿಲ್ಲ.
ಅಥವಾ ಏನಿದೆ ನಾಲ್ಗೆ ಒಳಗೆ ಜನರಿಗೆ ನನ್ಗೆ ಗೊತ್ತಿಲ್ಲ.
ಮತ್ತೆ ಏನೇನೋ ಬಾಯಿಗೆ ಬಂದಂಗೆ ಹೇಳೋದು, ಇವ್ರ ಇಂಥವ್ರಂತೆ, ಅವ್ರ ಅಂಥವ್ರಂತೆ, ಹಿಂದೂ ಮುಸ್ಲಿಂ ಇದು. ಸೊ I don't care. ಜನ ಹೇಳೋದ್ ಹೇಳ್ತಾರೆ, ಜನ ಮಾಡೋದ್ ಮಾಡ್ತಾರೆ, ನಾವು ಮಾಡೋದ್ ಮಾಡ್ತೀವಿ. ಜನ ಅವ್ರಿಗೇನ್ ಇಷ್ಟ ಅವ್ರು ಮಾಡ್ತಾರೆ, ನನಗ್ ನಾನ್ ಏನ್ ಇಷ್ಟ ನಾನ್ ಮಾಡ್ತೀನಿ ಅಷ್ಟೇ.
ಹಾಯ್ ಮ್ಯಾಮ್, ಹೇಗಿದ್ದೀರಾ? ಹೇಗಿದೆ ಲೈಫ್?
ವೆರಿ ಗುಡ್, ದೇವ್ರ ದಯೆಯಿಂದ ತುಂಬಾ ಚೆನ್ನಾಗಿದ್ದೀನಿ.
19 ವರ್ಷ ಇಂಡಸ್ಟ್ರಿಗೆ ಬಂದು ಒಂದ್ ಸ್ವಲ್ಪ ಆ ಕಡೆ ತಿರುಗಿ ನೋಡಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಹೇಗಿದೆ?
ಸದ್ಯ ಫಿಲ್ಮ್ ಇಂಡಸ್ಟ್ರಿಗೆ ಬಂದೆ ಅಂತ ತುಂಬಾ ಸಲ ನನಗೆ ಅನ್ಸುತ್ತೆ. ಎಷ್ಟೇ ಸಕ್ಸಸ್ ಇದ್ರು, ಎಷ್ಟೇ ಫೇಲಿಯರ್ಸ್ ಇದ್ರು, ಎಷ್ಟೇ ಚಾಲೆಂಜಸ್ ಇದ್ರು, ಹಿಂದೆ ನೋಡಿದ್ರೆ ತುಂಬಾ ನಗ್ನಗ್ತಾ ಒಂದು ರೀತಿಯ ಸ್ಯಾಟಿಸ್ಫ್ಯಾಕ್ಷನ್. ನಾನು ಇಂಡಸ್ಟ್ರಿಗೆ ಬಂದಿಲ್ಲ ಅಂದ್ರೆ ನನಗೆ ಏನ್ ಆಗ್ಬಹುದಿತ್ತು ಅಂತ ಯೋಚನೆ ನೋಡಿದ್ರೆ ಹೆದರಿಕೆನೆ ಆಗೋಗುತ್ತೆ. Because ನಾನ್ ಬರೋ ಒಂದು ಪರಿವಾರ ಮಿಡಲ್ ಕ್ಲಾಸ್ ಒಂದು ಫ್ಯಾಮಿಲಿಯಿಂದ ನಾನು ಬಂದಿದ್ದೀನಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅಂಡ್ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಜೊತೆ ಏನಾಗತ್ತೆ, 18, 19, 20 ಆ ಏಜ್ ಅಲ್ಲಿ ಮದ್ವೆ ಮಾಡ್ಬಿಟ್ಟು 20, 21ಗೆ ಆಲ್ಮೋಸ್ಟ್ ಮಗುನೂ ಆಗೋಗತ್ತೆ, 22, 23ಗೆ ಇನ್ನೊಂದು ಮಗು ಆಗೋಗತ್ತೆ. ಇನ್ನ ಮಕ್ಕಳನ್ನ ಬೆಳ್ಸೋದ್ರಲ್ಲೇ ಜೀವನ ಹೊರಟೋಗತ್ತೆ. 80 to 90% of the middle class, lower middle class families ಅಲ್ಲಿ ಇದೇ ಆಗೋದು. ಅಂಡ್ ನಾನ್ ಹೇಗೋ ಮನೆಯಿಂದ ಹೊರಗ್ ಬಂದ್ಬಿಟ್ಟು ಎಲ್ಲಾ ಚಾಲೆಂಜಸ್ ತಗೊಂಡ್ಬಿಟ್ಟು ಯಾರು ಗಾಡ್ ಫಾದರ್ ಇಲ್ದೆ ಹೆಂಗೋ ಬೆಳೆದ್ಬಿಟ್ಟೆ ಭಗವಂತ ಅಂತ ಅನ್ಸುತ್ತೆ. Because ನಾನ್ ನನ್ನ ಆ ಸಮಯದಲ್ಲಿ ನನಗಿರೋ ಗೆಳತಿಯರು ಅಥವಾ ಕೆಲವೊಬ್ರು ರಿಲೇಟಿವ್ಸ್ ನ ನೋಡಿದ್ರೆ ಅವ್ರ ಕಣ್ಣಲ್ಲಿ ಒಂದು ಬೇಸರ ನಾನು ತುಂಬಾ ಕಂಡ್ಕೊಳ್ತೀನಿ. Because ಆ ಬೇಸರದಲ್ಲಿ ಏನ್ ಅನ್ಸುತ್ತಂದ್ರೆ, ಅಯ್ಯೋ ನಾವ್ ನಮ್ ಲೈಫಲ್ಲಿ ಏನೂ ಮಾಡಿಲ್ವಾ, ನಾವ್ ನಮ್ ಲೈಫಲ್ಲಿ ಏನೂ ಮಾಡಿಲ್ವಾ ಅಂತ ಆ ಬೇಸರ ಅವ್ರಿಗಿರುತ್ತೆ. ಅಥವಾ ಈಗ ಒಂದ್ 9 to 5 job ಅಲ್ಲೇ ಹೋಗ್ಬಿಟ್ಟು ಒಂದ್ 10,000, 15,000, 20,000 ಸಂಪಾದನೆ ಮಾಡ್ಬಿಟ್ಟು ಕಷ್ಟಪಟ್ಟು ದುಡಿತಾ ಇರ್ತಾರೆ. ಅದ್ರಲ್ಲಿ ಏನು ಉಳಿತಾಯ ಸರಿಯಾಗಿ ಆಗಲ್ಲ, ಎಲ್ಲ ಎಷ್ಟ್ ಕಾಸ್ಟ್ಲಿ ಇದೆ. ಸೊ ಅವ್ರನ್ನೆಲ್ಲ ನೋಡಿದ್ರೆ ಭಗವಂತ ಸದ್ಯ ನಾನು ನನ್ ಚಿಕ್ಕ 12 ಇಯರ್ಸ್ ಏಜ್ ಇಂದಾನೆ ನಾನು ಇಂಡಸ್ಟ್ರಿಗೆ ಬಂದ್ಬಿಟ್ಟೆ.
ಬಟ್ ಅವಾಗ ನನಗೆ ಅನಿಸ್ತಿತ್ತು, ಅಯ್ಯೋ ನನ್ನ ಫ್ರೆಂಡ್ಸ್ ಎಲ್ಲ ರೋಡಲ್ಲಿ ಆಟ ಆಡ್ತಾ ಇದಾರೆ, ನಾನೇನಪ್ಪ ಕೆಲಸ ಮಾಡ್ತಾ ಇದ್ದೀನಿ 12 ಇಯರ್ಸ್ ಏಜ್ ಅಲ್ಲಿ ಅಂತ. ಏನೇ ಆದ್ರೂ ತುಂಬಾನೇ ಒಳ್ಳೇದಿಕ್ಕಾಗತ್ತೆ ಅಂತ ಹೇಳ್ತಾರೆ. ಸೊ ಅದರ ಸಾಕ್ಷಿ ನಾನೇ. ಸೊ ಒಂದು ಆತ್ಮನಿರ್ಭರ ಹೆಣ್ಣಾಗಿ ಇವತ್ತು ಜೀವನ ಮಾಡ್ತಾ ಇದ್ದೀನಿ ಅಂಡ್ ತುಂಬಾ ಖುಷಿ ಖುಷಿಯಾಗಿದ್ದೀನಿ. ಹಾಗಾಗಿ ತುಂಬಾ ಸಂತೋಷ ಇದೆ.
ಓಕೆ, 12 ಇಯರ್ಸ್ಗೆನೆ ಜಾಬ್ ಶುರು ಮಾಡಿದ್ರಿ ಅಂತ ಅಂದ್ರಿ, ಯಾವ ತರ ಜಾಬ್ ಶುರು ಮಾಡಿದ್ರಿ?
ಪಾಂಡುರಂಗ ವಿಠಲ ಮೂವಿನಲ್ಲಿ ನಾನಿದ್ದೀನಿ. ಎಲ್ಲರಿಗೂ ನನ್ನ ಫಸ್ಟ್ ಮೂವಿ ಪಾಂಡುರಂಗ ವಿಠಲ ಅಂತ ಗೊತ್ತೇ ಇಲ್ಲ. So I come as a supporting artist ಆಗಿ ಬಂದಿದ್ದೆ. ತೆಲುಗು ಫಿಲ್ಮ್ ಸೋಗ್ಗಾಡುನಲ್ಲಿ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಮಾಡಿದ್ದೆ. ಆಡ್ಸ್ ಅಲ್ಲಿ ಕಿಡ್ಸ್ ಮಾಡ್ಲಿಂಗ್ ಎಲ್ಲ ಮಾಡಿದ್ದೆ. ಸೊ ಹಲವಾರು ಅಂದ್ರೆ ರ್ಯಾಂಪ್ ಶೋಗೆ ನಾನು ಫಸ್ಟ್ ರ್ಯಾಂಪ್ ಶೋಗೆ ನಾನು ಉದ್ದ ಇರೋದ್ರಿಂದ 10th standard ಅಲ್ಲೇ ನಡೆದ್ ಬಿಟ್ಟಿದ್ದೆ. ಸೊ ಇತ್ಯಾದಿ ಕೆಲಸ ಮಾಡ್ತಾ ಮಾಡ್ತಾ ನಿಮ್ಮೆಲ್ಲರ ಮುಂದೆ ಬಂದೆ.
ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಸಿನಿಮಾ ಇಂಡಸ್ಟ್ರಿ ಅಲ್ಲ, ಕಲಾವಿದರು ಫ್ಯಾಮಿಲಿ ಅಲ್ಲ, ಆದ್ರೆ ನೀವ್ ಇಂಡಸ್ಟ್ರಿಗೆ ಬರ್ಬೇಕು ಅಂತ ಯಾಕೆ ಅನ್ಸಿದ್ದು?
ನನಗೆ ಅವಾಗ ಮನೆಯಲ್ಲಿ ಹಣದ ಅವಶ್ಯಕತೆ ಇತ್ತು. ಅಂಡ್ ಒಂದ್ ಫ್ಯಾಷನ್ ಶೋಗೂ ಹೋಗ್ ಬಂದ್ರೆ ಆ ಟೈಮ್ ಅಲ್ಲಿ 1200 ರುಪೀಸ್ ಕೈ ತುಂಬಾ ಕಾಸು. ಇದು 19 ಇಯರ್ ಬ್ಯಾಕ್ 1200 ರುಪೀಸ್ ಅಂದ್ರೆ ಕೈ ತುಂಬಾ ಕಾಸು. ಅಯ್ಯೋ ಇಷ್ಟು ಕಾಸು ಸಿಕ್ಬಿಡ್ತಾ, ಅದು ಈ ಏಜ್ 10th standard ಒಂದ್ ಹುಡುಗಿಗೆ ಎಷ್ಟು ಕಾಸು ಸಿಕ್ಬಿಡ್ತಾ ಅಂತ ನನಗೆ ಅನಿಸ್ತಿತ್ತು. ಸೊ ಕೈ ತುಂಬಾ ಕಾಸು ಸಿಗ್ತಾ ಇತ್ತು, ಕೆಲ್ಸ ಸಿಗ್ತಾ ಇತ್ತು, ಅದಕ್ಕೆ ಬಂದ್ಬಿಟ್ಟೆ.
ಮಾಡೆಲಿಂಗ್ ಶುರು ಮಾಡಿದಾಗ ಹೇಗಿತ್ತು ಆ ರಿಸ್ಕ್? ಅಂದ್ರೆ ಈಗ ಮಿಡಲ್ ಕ್ಲಾಸ್ ಅಂತ ಅಂದ್ರೆ ಎಲ್ಲದಕ್ಕೂ ಅಮೌಂಟ್ ಅಡ್ಜಸ್ಟ್ ಮಾಡೋದ್ ಬಹಳ ಕಷ್ಟ. ಫ್ಯಾಷನ್ ಹೋದಾಗ ಅಂದ್ರೆ ಮಾಡೆಲಿಂಗ್ ಶುರು ಮಾಡಿದಾಗ ಜರ್ನಿ ಹೇಗಿತ್ತು?
ಆವಾಗ್ಲೂ ಇವಾಗ ಆಡ್ಸ್ ಮಾಡಿದ್ರೆ 20,000 50,000 ಜನ ತಗೊಳ್ತಾರೆ. ಆವಾಗ ಆಡ್ಸ್ ಮಾಡಿದ್ರೆ 4,000 5,000 6,000 ನನಗೆ ಸಿಗ್ತಾ ಇತ್ತು. ನನ್ನ ತಾಯಿ ಯಾವಾಗ್ಲೂ ನನ್ ಜೊತೆನೆ ಎಲ್ಲಾ ಕಡೆ ಓಡಾಡ್ತಾ ಇದ್ರು. ಅಂಡ್ ನಾನ್ ಒಂಥರ ಟಾಮ್ ಬಾಯ್ ತರಾನೇ ಇದ್ದೆ. ಅದು ತುಂಬಾ ಬಹುಶಃ ಹೆಲ್ಪ್ ಆಯ್ತು ಅಂತ ಅನ್ಸುತ್ತೆ. ಬಾಯ್ಸ್ ತರಾನೇ ಒಂಥರ ಆಟಿಟ್ಯೂಡ್ ಇತ್ತು ನಂದು, ತುಂಬಾ ಸೂಕ್ಷ್ಮ ಏನ್ ಆಟಿಟ್ಯೂಡ್ ಇದ್ದಿಲ್ಲ. ಸೊ ಅದ್ರಿಂದ I think ಹೆಂಗೋ ಒಂದು ನಾವು ತುಂಬಾ ಸಿನ್ಸಿಯರ್ ಆಗಿ ಶ್ರಮೆ ಪಟ್ರೆ ಭಗವಂತನೇ ನಮ್ ಕೈ ಹಿಡಿತಾನೆ ಅಂತ ಹೇಳ್ತಾರೆ. ಸೊ ಆ ಭಗವಂತನೇ ನನ್ನ ಕರ್ಕೊಂಡ್ ಬಂದ್ರು. ಆವಾಗ್ಲೂ ಆ ಭಗವಂತನೇ ಕರ್ಕೊಂಡ್ ಬಂದ, ಇವಾಗ್ಲೂ ಭಗವಂತನೇ ಜೊತೆಗಿದ್ದಾನೆ ಅಂತ ನನಗನ್ಸುತ್ತೆ.
ಈಗ ಜವಾಬ್ದಾರಿಗಳು ಜಾಸ್ತಿ ಆಗಿದೆ. ಅವಾಗ ಸಿನಿಮಾ ಒಂದಿತ್ತು, ಈಗ ಗಂಡ, ಮನೆ, ಮಗು, ಪ್ರೊಫೆಷನಲ್ ಇಷ್ಟನ್ನು ಹೇಗ್ ಬ್ಯಾಲೆನ್ಸ್ ಮಾಡ್ತಿದ್ದೀರಾ?
ಪ್ರೊಫೆಷನ್ ಮೇಲೆ ನಾನು ಇತ್ತೀಚೆಗೆ ಕಮ್ಮಿನೇ ಗಮನ ಕೊಡೋದು. ಜೀವನ ಪೂರ್ತಿ ಪ್ರೊಫೆಷನ್ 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 ಅಂತ ನಾನು ನನ್ನ ಸ್ವಂತ ಲೈಫು, ಪರ್ಸನಲ್ ಲೈಫೇ ಡಿಲೇ ಮಾಡ್ಕೊಂಡ್ ಬಂದೆ. ಆಮೇಲೆ ಮದ್ವೆ ಆಗೋಣ, ಆಮೇಲೆ ಮಗು ಮಾಡ್ಕೊಳ್ಳೋಣ. ಸೊ ಈಗ ನಾನು ನನ್ನ ಫ್ಯಾಮಿಲಿ ಲೈಫ್ ನ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಳ್ಳಿಲ್ಲ. ಅಂಡ್ ಫ್ಯಾಮಿಲಿ ಜವಾಬ್ದಾರಿನ ನಾನು ಫಸ್ಟ್ ಪ್ರಯಾರಿಟಿ ಕೊಡ್ತೀನಿ. ಆಮೇಲೆ ಪ್ರೊಫೆಷನಲ್ ಅಲ್ಲಿ ಏನಾದ್ರೂ ಬಂದ್ರೆ ವೆರಿ ಗುಡ್, ಏನಾದ್ರೂ ವರ್ಕೌಟ್ ಆಗ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ, ಭಗವಂತ ಇದಾನಂತ ಅನ್ಕೊಳ್ತೀನಿ.
ಮದುವೆಗೂ ಮುನ್ನ ಲೈಫ್ ಹೇಗಿತ್ತು, ಮದ್ವೆ ಆದ್ಮೇಲೆ ಲೈಫ್ ಹೇಗ್ ಚೇಂಜ್ ಆಯ್ತು?
ಆಕ್ಚುಲಿ ತುಂಬಾ ಜನರಿಗೆ ಗೊತ್ತಿಲ್ಲ, ಮದ್ವೆ ಮುಂಚೆನೆ I was living with my ನಾವು ಹಸ್ಬೆಂಡ್ then boy friend, ನಾವು ಜೊತೆಗೆ ಆಲ್ಮೋಸ್ಟ್ 2007 2008 ಇಂದಾನೆ ನಾವು ಜೊತೆಗೆ ಬದುಕ್ತಾ ಇದೀವಿ. ಅದ್ ನಾನು ಆಚೆ ಯಾರಿಗೂ ಹೇಳ್ಕೊಂಡಿಲ್ಲ, because ಅದಕ್ಕೂ ಒಂದು ವಿವಾದ ಮಾಡ್ತಾರೆ, ಹೋ ಮದ್ವೆ ಆಗಿಲ್ಲ ಆಲ್ರೆಡಿ ಜೊತೆಗೆ ಇರ್ತಿದಾರೆ. ಇವಾಗ ನಮ್ ಖುಷಿ ಅಂತಾನು ಇರುತ್ತಲ್ವಾ. ಅಂಡ್ ಪ್ರತಿ ಒಂದು ನಾವು ಜಾಲತಂತ್ರದಲ್ಲಿ ಹಾಕುವ ಅವಶ್ಯಕತೆ ಇಲ್ಲ. ಅಂಡ್ ಅದ್ ಒಂದೇ ಸಲ ಲೀಗಲ್ ಆಗಿ ಟೈಮ್ ಬಂದಾಗ ನಾವು ಪಬ್ಲಿಕ್ ಅಲ್ಲಿ ಹೇಳ್ಕೊಳೋಣ. ಈಗ ಮದ್ವೆ ಆಗೋಗಿದೆ, ಈಗ ನಾನು ಹೇಳಿದ್ರು ಕೂಡ 2007 ಇಂದಾನೆ ನನ್ನ ಜೊತೆಗೆ ನನ್ನ ಹಸ್ಬೆಂಡ್ ಜೊತೆನೆ ಬದುಕ್ತಾ ಇದೆ ಅಂತ ಈಗ ಏನೂ ತಪ್ಪಾಗಲ್ಲ. ಸೊ ಪ್ರತಿಯೊಂದು ಹೇಳ್ಕೊಳಕ್ಕೆ ಒಂದ್ ಸಮಯ ಇದೆ. ಸೊ ಹಾಗಾಗಿ ಈಗ ನಾನು ಹೇಳ್ಕೊಳ್ತಾ ಇದೀನಿ. ಸೊ ಹವೆವರ್, ಸೊ ಮದ್ವೆಗೂ ಮುನ್ನಾನು ನನ್ಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತಾನೆ ಫೀಲಿಂಗ್ ಇತ್ತು, ಮದ್ವೆ ಆದ್ಮೇಲೂ ನನ್ಗೆ ಆಲ್ರೆಡಿ ಮದ್ವೆ ಆಗೋಗಿದೆ ಅಂತಾನೆ ಫೀಲಿಂಗ್ ಇದೆ.
ಹಣೆಯಲ್ಲಿ ಸ್ಟಿಕ್ಕರ್ ಇದೆ, ಹೆಸರು ಚೇಂಜ್ ಆಗಿದೆ, ಮಹಿರಾ ಅನ್ನೋದ ಸಂಜನಾ ಅನ್ನೋದ?
ಮಹಿರಾ ಬಂದು ಮನೆಯವ್ರು ಅನ್ನೋದು, ನೀವ್ ನಮ್ ಮನೆಯವ್ರಂದ್ರೆ ಅಥವಾ ಮನೆಯಲ್ಲಿರೋ ನಮ್ಮ ಅತ್ತೆ ಮನೆಯವ್ರು ಅಂದ್ರೆ ಮಹಿರಾ ಅಂತ ಅನ್ನಿ, ನೀವು ಅತ್ತೆ ಮನೆಯವ್ರು ಇಲ್ಲ ಅಂದ್ರೆ ಸಂಜನಾ ಅಂತ ಅನ್ನಿ.
ಅಜಿತ್ ಪಾಷಾ ಪ್ರೀತಿಗೂ ಮುಂಚೆ ಎಷ್ಟು ಪ್ರಪೋಸಲ್ ಬಂದಿತ್ತು?
ಪ್ರೀತಿಗೂ ಮುಂಚೆ, ಪ್ರೀತಿನಲ್ಲಿ ಇದ್ದಾಗ್ಲೂ ತುಂಬಾ ನನ್ಗೂ ಪ್ರಪೋಸಲ್ಸ್ ಬಂತು, ತುಂಬಾ ಅವ್ರಿಗೂ ಪ್ರಪೋಸಲ್ಸ್ ಬಂತು. ಡಾಕ್ಟರ್ಸ್ ಅಂದ್ರೆ ನಿಮಗ್ ಗೊತ್ತು ಎಷ್ಟು ಡಿಮ್ಯಾಂಡ್ ಅಲ್ಲಿ ಇರ್ತಾರೆ, ಅದ್ರಲ್ಲೂ ಸರ್ಜನ್ಸ್ ಅಂದ್ರೆ ಕೋಟಿ ಗಟ್ಲೆ ಇದು ಡೌರಿನೇ ಬರುತ್ತೆ ಅವ್ರಿಗೆ. ಈ ಇಂತ ಇಷ್ಟು ಪೋಸ್ಟ್ ಮಾಡಿದ್ರೆ ಅಷ್ಟು ಕೋಟಿ ಅಂತ ಫಿಕ್ಸೇ ಇರುತ್ತೆ ಒಂದು ಸರ್ಜನ್ಸ್ಗೆ. ಸೊ ಅವ್ರಿಗೂನು ತುಂಬಾ ಪ್ರಪೋಸಲ್ಸ್ ಬಂತು. ನನ್ಗೂನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಾಗ ಹಲವಾರು ಕೆಲವೊಂದು ಆಕ್ಟರ್ಸ್ ಇಂದ ಪ್ರಪೋಸಲ್ಸ್ ಬಂತು, ಕೆಲವೊಂದು ಪ್ರೊಡ್ಯೂಸರ್ಸ್ ಇಂದ ಪ್ರಪೋಸಲ್ ಬಂತು, ಕೆಲವೊಂದು ಗೊತ್ತಿಲ್ಲದೆ ಇರೋ ಜನರಿಂದಾನೇ ಇಲ್ಲ ಅವ್ರು ನೋಡಕ್ ತುಂಬಾ ಚೆನ್ನಾಗಿದ್ದಾರೆ, ನನ್ನ ಹತ್ರ ರೋಲ್ಸ್ ರಾಯ್ಸ್ ಕಾರ್ ಇದೆ, ನನ್ನ ಹತ್ರ ಬೆಂಟ್ಲಿ ಕಾರ್ ಇದೆ, ನಮಗ್ ಮದ್ವೆ ಮಾಡ್ಕೊಳ್ತಾರ ಅಂತ ಕೇಳಿ ಅಂತಾನೆ ಪ್ರಪೋಸಲ್ ಬಂತು. ನಾನ್ ನೋಡ್ದೇ ಇರೋರು ಅವ್ರು ನನ್ಗೆ ಪರಿಚಯನೇ ಇಲ್ಲ ಅಂತ ಅಂತ ಪ್ರಪೋಸಲ್ಸ್ ಬಂತು. But see, when you already your heart is committed or your soul is committed, how do the proposals matter? ನೀವು ಆಲ್ರೆಡಿ ನಿಮ್ ಬುಕ್ಕಿಂಗ್ ಆಗೋಗಿದೆ ಲೈಫಲ್ಲಿ, ಸೊ ಹೊಸ ಬುಕ್ಕಿಂಗ್ ಬಂದ್ರು ಏನ್ ಪ್ರಯೋಜನ?
ಓಕೆ, ಎಷ್ಟು ವರ್ಷದ ಪ್ರೀತಿ? ಟ್ಯಾಟೂ ಕೂಡ ಹಾಕಿಸ್ಕೊಂಡಿದ್ರಿ, ಆ ಟ್ಯಾಟೂನ ಕೂದ್ಲಲ್ಲಿ ಮರೆ ಮಾಡ್ಕೊಳ್ತೀರಾ?
ಹಾ,
ಎಷ್ಟು ವರ್ಷದ ಪ್ರೀತಿ? ನಿಮ್ಮ ಪ್ರೀತಿ ಬಗ್ಗೆ ಹೇಳೋದಾದ್ರೆ?
ಆಕ್ಚುಲಿ ಕೂದಲಲ್ಲಿ ಮರೆ ಮಾಡ್ಕೊಳಲ್ಲ. ನನ್ ಹಸ್ಬೆಂಡ್ ಆಕ್ಚುಲಿ ಟ್ಯಾಟೂ ಎಲ್ಲ ಹಾಕೊಂಡ್ರೆ ಸ್ವಲ್ಪ ತಿಕ್ಕಲ್ತನ ಅಂತ ಹೇಳ್ತಾರಲ್ಲ, ಆ ತರ ಅವ್ರು ಸ್ವಲ್ಪ ಮೆಚೂರ್ಡ್ ಪರ್ಸನ್, ಡಾಕ್ಟರ್ ಆಗಿರೋದ್ರಿಂದ ಏನ್ ಅವಶ್ಯಕತೆ ಇದೆ ಹಾಕೋದಿಕ್ಕೆ. ಸೊ ಸಪೋಸ್ ಎಲ್ಲೋ ಕಾಣಿಸೋ ಜಾಗದಲ್ಲಿ ಇಟ್ಕೊಂಡ್ರೆ ನಾನು ಇಡೀ ದಿನ ಹೇಳ್ತಾರೆ ಏನ್ ಅವಶ್ಯಕತೆ ಇತ್ತು ಹಾಕೊಂಡಿದ್ದಕ್ಕೆ, ಏನ್ ಅವಶ್ಯಕತೆ ಇತ್ತು ಹಾಕೊಂಡಿದ್ದಕ್ಕೆ ಅಂತ ಇಡೀ ದಿನ ಕುತ್ಕೊಂಡು ಯಾರು ಬೈಸ್ಕೊಳ್ತಾರೆ. ಸೊ ನಾನಿದ್ ಹೋಗ್ಬಿಟ್ಟು ಇದು ಆಕ್ಚುಲಿ ಅವ್ರ ಕಣ್ ಮುಂದೆನೆ ನಾನು ಹೋಗ್ಬಿಟ್ಟು ಕುತ್ಕೊಂಡು ಈ ಟ್ಯಾಟೂ ಅವ್ರ ಹೆಸರು ಮಾಡಿಸ್ಕೊಂಡೆ. ಮಾಡಿಸ್ಕೊಳ್ತಾ ಇರುವಾಗ್ಲೂ ಇದು ಸುಮ್ನೆ ಡೂಪ್ಲಿಕೇಟ್ ಟ್ಯಾಟೂ 3 ದಿನದಲ್ಲಿ ಹೊರಟೋಗತ್ತೆ ಅಂತ ನಾನು ಹೇಳಿದೆ. ಅವ್ರಿಗೆ ಗೊತ್ತಿರ್ಲಿಲ್ಲ ಇದು ರಿಯಲ್ ಟ್ಯಾಟೂ ಅಂತ. ಸರಿ ಏನಾದ್ರೂ ಮಾಡ್ಕೊ ಹೋಗು ಅಂತ ನಾನು ಕುತ್ಕೊಂಡ್ ಮಾಡ್ಕೊಂಡ್ಬಿಟ್ಟು ಬಂದಾದ್ಮೇಲೆ ಇದು ರಿಯಲ್ ಟ್ಯಾಟೂ ಅಂತ ನಾನು ಡಿಕ್ಲೇರ್ ಮಾಡ್ದೆ. ಸೊ ಅವಾಗ ಈಗ ಟ್ಯಾಟೂ ಆಗೋಗಿದೆ, ಏನ್ ಹೇಳ್ಬಿಟ್ಟು ಪ್ರಯೋಜನ ಇಲ್ಲ. ಸೊ ಆ ತರ ಒಂದು ಪರಿಸ್ಥಿತಿ ಇತ್ತು. ಈ ಟ್ಯಾಟೂನೇ ಒಂದು 12-13 ವರ್ಷ ಹಳೇದು ಬಹುಶಃ.
Yeah, so that is the thing. ಗೋವಾನಲ್ಲಿ ನಾನು ಮಾಡ್ಸಿದ್ದೆ ಅದು. ಟೀಟೋಸ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ತುಂಬಾ ಒಳ್ಳೆ ಪ್ರಾನ್ಸ್ ಎಲ್ಲ ಸಿಗುತ್ತೆ. ಟೀಟೋಸ್ ರೆಸ್ಟೋರೆಂಟ್ ಅಲ್ಲಿ ಒಂದು ಕಾರ್ನರ್ ಅಲ್ಲಿ ಟ್ಯಾಟೂ ಕ್ಯಾಬಿನ್ ಇದೆ, ನಾನು ಅಲ್ಲಿ ಮಾಡ್ಸಿದ್ದೆ ಇದು.
ಓಕೆ, ಸಮುದಾಯಗಳು ಬೇರೆ ಆದಾಗ ಮನೆಯಲ್ಲಿ ಮದ್ವೆಗಳಿಗೆ ಅಪೋಸ್ ಮಾಡೋದ್ ಜಾಸ್ತಿ. ನಿಮ್ಮ ಮದ್ವೆನಲ್ಲಿ ಒಪ್ಸೋದಕ್ಕೆ ಎಷ್ಟು ರಿಸ್ಕ್ ಆಯ್ತು?
ನನ್ನ ಮದ್ವೆನಲ್ಲಿ ಒಪ್ಸೋದಿಕ್ಕೆ ರಿಸ್ಕೇ ಆಗಿಲ್ಲ. ನನ್ನ ಹಸ್ಬೆಂಡ್ ಎಂತ ಜೆಂಟಲ್ಮೆನ್ ಅಂದ್ರೆ, ಪ್ರತಿ ಡಾಕ್ಟರ್ಸ್ ಎಷ್ಟು ಜೆಂಟಲ್ಮೆನ್ ಇರ್ತಾರೆ, ಜೋರಾಗೂ ಮಾತಾಡಲ್ಲ, highly educated, highly qualified. So ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿ ಹೆಂಗಂದ್ರೆ, ನೀನ್ ಬಹುಶಃ ನನ್ ಮಗಳಲ್ಲ ಅಂತ ಹೇಳ್ತಾರೆ, ಬಟ್ ನನ್ನ ಅಳಿಯ ಖಂಡಿತವಾಗ್ಲೂ ನನ್ ಮಗ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ಇಂದಾನೆ ಅವ್ರಿಗೆ ಅಷ್ಟು ಬೆಲೆ ಕೊಡ್ತಾರೆ ಮತ್ತೆ ಅಷ್ಟು ಪ್ರೀತಿಸ್ತಾರೆ. ಅಂಡ್ ನಾನಿರ್ಲಿ, ನನ್ನ ಹಸ್ಬೆಂಡ್ ಇರ್ಲಿ, ನಾವು ಸೋಷಿಯಲ್ ವರ್ಕ್ ಅಲ್ಲಿ ತುಂಬಾ ಜಾಸ್ತಿ ಇರ್ತೀವಿ. ಸೊ ಯಾರಿಗೆ ಒಂದ್ ಚಿಕ್ಕ ಕಾಯಿಲೆ ಇದ್ರು ಮನೆಯಲ್ಲಿ, ನನ್ನ ತಾಯಿಯ ಮನೆ ಕಡೆ, ಅತ್ತೆಯ ಮನೆ ಕಡೆ, ನನ್ನ ಹಸ್ಬೆಂಡ್ ಸಂಪೂರ್ಣವಾಗಿ ತುಂಬಾ ಚೆನ್ನಾಗಿ ಹೆಲ್ತ್ ಎಲ್ಲ ನೋಡ್ಕೊಳ್ತಾರೆ. ಸೊ ಪ್ರತಿಯೊಬ್ರು ಅವ್ರಿಗೆ ಎಷ್ಟು ಪ್ರೀತಿಸ್ತಾರಂದ್ರೆ ನಿಜಕ್ಕೂ ಅಷ್ಟು ಪ್ರೀತಿಸ್ತಾರೆ, ಅಷ್ಟು ಪ್ರಾರ್ಥನೆಗಳು ಮಾಡ್ತಾರೆ ಅವ್ರಿಗೋಸ್ಕರ. Because doctor ಅಂದ್ರೇನೆ ದೇವರಾದ್ಮೇಲೆ ನೆಲದ ಮೇಲೆ ಇರೋದು ಡಾಕ್ಟರ್ ಅಲ್ವಾ? So that is the thing.
ಪ್ರೀತಿಸಿ ಮದ್ವೆ ಆಗ್ತೀರಾ, ಜೊತೆಲೂ ಇರ್ತೀರಾ ಮದ್ವೆಗೂ ಅಂದ್ರೆ ಹೇಳೋದಕ್ಕೂ ಮುಂಚೆ, ಆದ್ರೂ ಮದ್ವೆ ಮುಚ್ಚಿಟ್ಟಿದ್ ಯಾಕೆ ನೀವು?
ನಾನು ಮದ್ವೆ ಮಾಡ್ಬೇಕಂದ್ರೆ ಒಂದ್ ತುಂಬಾ ಗ್ರ್ಯಾಂಡ್ ಸಂಪ್ರದಾಯನಲ್ಲಿ ಮಾಡ್ಬೇಕು, ಒಳ್ಳೆ ಪ್ಯಾಲೇಸ್ ಗ್ರೌಂಡ್ ಬುಕ್ ಮಾಡ್ಬಿಟ್ಟು ಎಲ್ಲ ಅಭಿಮಾನಿಗಳಿಗೆ ಓಪನ್ ಆಗಿಡ್ಬೇಕು ಗ್ರೌಂಡು, ಎಲ್ಲರೂ ಬರ್ಬೇಕು ಅಂತ ನನಗೆ ಆ ತರ ಒಂದು ಮದ್ವೆ ನಂದಾಗ್ಬೇಕು ಅಂತ ನನ್ ಕನ್ಸ್ ಕಟ್ಟಿದೆ. ಸೊ ಇಲ್ಲಿ ಮನೆಯಲ್ಲಿ ಹೇಗಾಯ್ತಂದ್ರೆ, ಅವ್ರ ತಾಯಿಯ ಏಜ್ ಬಂದು 82 ಆಗಿತ್ತು. ಈಗ ನನ್ನ ಹಸ್ಬೆಂಡ್ ಅವ್ರ ತಾಯಿ ನಮ್ಮ ಮಧ್ಯದಲ್ಲಿ ಇಲ್ಲ. ಸೊ ಅವರು 82 ಆಗಿರೋದ್ರಿಂದ ಇಲ್ಲ, ಅವ್ರು ತುಂಬಾ ತಳಬಳ ಇತ್ತು ಅವ್ರ ಹೆಲ್ತ್. ಸೊ ಹೆಲ್ತ್ ಅಷ್ಟು ಸೆನ್ಸಿಟಿವ್ ಆಗಿರೋದ್ರಿಂದ, ಇಲ್ಲ ನಾನು ನನ್ನ ಮಗನ್ ಮದ್ವೆ ಆದ್ರೂ ನೋಡ್ಬಿಟ್ಟೆ ಹೋಗ್ಬೇಕು ಅಂತ ಇಮಿಡಿಯೇಟ್ಲಿ ಮದ್ವೆ ಪ್ಲಾನ್ ಮಾಡಿ ಅಂತ ಹೇಳಿದ್ರು. ಈಗ ದೊಡ್ಡ ಮದ್ವೆ ಮಾಡ್ಬೇಕಂದ್ರೆ ಆಲ್ರೆಡಿ ಒಂದ್ 2-3 ಮೂವೀಸು ಕನ್ಫರ್ಮ್ ಆಗಿದೆ. ಆ ಮೂವೀಸ್ ಆದ್ಮೇಲೆ ಮಾಡೋಣ ಅಂತ ನನ್ ವಿಚಾರ. Like any or every actress, ಮೊದ್ಲು ಕೆಲ್ಸದ ಕರ್ತವ್ಯ ಏನ್ ಒಪ್ಕೊಂಡಿದ್ವಿ ಮುಗಿಸ್ಬಿಡೋಣ, ಅದಾದ್ಮೇಲೆ ನಮ್ಮ ಕರ್ತವ್ಯಗಳು, ನಮ್ಮ ಫ್ಯಾಮಿಲಿ ಕರ್ತವ್ಯಗಳು ನಾವು ಮಾಡೋಣ ಅಂತ ನನ್ನ ಹೇಳಿಕೆ ಇತ್ತು, ನನ್ನ ಯೋಚನೆ ಇತ್ತು. ಈ ಅರ್ಜೆನ್ಸಿ ಬಂದಾಗ ಈಗ ಫ್ಯಾಮಿಲಿ ನಾವು ಬ್ಯಾಲೆನ್ಸ್ ಮಾಡ್ಬೇಕು. ಸರಿ, ಮನೆಯಲ್ಲಿ ಒಂದು ಸಿಂಪಲ್ ಆದ ಗೆಟ್ ಟುಗೆದರ್ ಇಟ್ಬಿಟ್ಟು ಬರೀ ಒಂದು ತಾಳಿ ಕಟ್ಟಿಸ್ಕೊಂಡ್ಬಿಡೋಣ, ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡೋಣ ಅಂತ ನಿರ್ಧಾರ ಬಂತು. ಅಗೇನ್ ಪ್ರತಿ ಒಂದು ನಾನು ಜಾಲತಂತ್ರದಲ್ಲಿ ಹಾಕ್ಬಿಟ್ಟು ಇದು ನನ್ನ ಜೀವನ, ನನ್ನ ಮನೆಯಲ್ಲಿ ಹೀಗ್ ನಡೀತು ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಕೆಲವೊಂದು ಒಂದ್ ಹೆಣ್ಣಿಗೆ ನನ್ನ ಸ್ವಂತ, ನನ್ನ ಪರ್ಸನಲ್ ವಿಷಯ ಅಂತ ಅನ್ಸುತ್ತೆ. So that is my personal right, it's my rights to privacy. ಅದ್ರಲ್ಲಿ ತಪ್ಪೇನಿದೆ? ಬಟ್ ಪಬ್ಲಿಕ್ ಅಲ್ಲಿ ಜೋರಾಗಿ ಮಾಡೋ ಮುಂಚೆ ಕೋವಿಡ್ ಬಂತು.
ಕೋವಿಡ್ ಬಂದ್ರೆ ಇಡೀ ಪ್ರಪಂಚನೇ ಉಲ್ಟಾ ಪುಲ್ಟಾ ಆಗೋಯ್ತು. ಆ ಕೋವಿಡ್ ಟೈಮಲ್ಲಿ ಈ ನ್ಯೂಸ್ ಲೀಕ್ ಆಗ್ಬಿಟ್ಟು ಆಚೆ ಬಂತು. ಏನ್ ಮಾಡಕ್ಕಾಗತ್ತೆ? ಓ, ಬಚ್ಕೊಂಡ್ ಮದ್ವೆ ಮಾಡಿದ್ರು, ಬಚ್ಕೊಂಡ್ ಮದ್ವೆ ಮಾಡಿದ್ರು. ಮಾಡಿದ್ ಮದ್ವೆ ನಾನ್ ನನ್ ಇಷ್ಟಪಟ್ಟಿದ್ ಗಂಡನಿಂದ. ನಾನ್ ಖುಷಿಯಾಗಿದ್ದೀನಿ, ನನ್ ಗಂಡ ಖುಷಿಯಾಗಿದ್ದಾನೆ, ನನ್ ತಾಯಿ ತಂದೆ ತುಂಬಾ ಖುಷಿಯಾಗಿದ್ದಾರೆ, ಅವ್ರ ತಾಯಿ ತಂದೆ ತುಂಬಾ ಖುಷಿಯಾಗಿದ್ದಾರೆ, ನಮ್ ಇಡೀ ಅತ್ತೆ ಮನೆಯವ್ರು ಚೆನ್ನಾಗಿದ್ದಾರೆ, ನಮ್ ಮಮ್ಮಿ ಕಡೆಯವ್ರು ಎಲ್ಲಾರು ಚೆನ್ನಾಗಿದ್ದಾರೆ. ನೀವ್ ಯಾರು ನನಗ್ ಕೇಳೋದಿಕ್ಕೆ? ನಾನ್ ತಿನ್ನೋದು ಏನ್ ತಿನ್ಬೇಕಂತ ನಿಮಗ್ ಕೇಳ್ಬಿಟ್ಟೆ ತಿನ್ಬೇಕಾ ಅಂತ ನಾನು ಇದು ಅಭಿಮಾನಿಗಳಿಗೆ ಹೇಳಲ್ಲ, ನನಗ್ ಪ್ರೀತಿಸೋ ಅಭಿಮಾನಿಗಳಿಗೆ ನಾನು ಇದು ಹೇಳಲ್ಲ, ನನಗೆ ಖಂಡಿಸ್ಬಿಟ್ಟು ಕೇಳೋರಿಗೆ ನಾನು ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಯಾರಿಗೂ ಖಂಡಿಸೋ ಅಧಿಕಾರ ಅಥವಾ ಯಾರಿಗೂ ಖಂಡಿಸೋ ಒಂದು ರೈಟ್ಸ್ ಯಾರಿಗೂ ಇಲ್ಲ. ನಿಮ್ ಜೀವನದಲ್ಲಿ ನಿಮಗೇನ್ ಇಷ್ಟ ಮಾಡಿ, ನಮ್ ಜೀವನದಲ್ಲಿ ನಮಗೇನ್ ಇಷ್ಟ ನಾವು ಮಾಡ್ತೀವಿ.
ಪ್ರೀತಿಗೆ ಸಮುದಾಯಗಳು ಅಡ್ಡ ಬರಲ್ಲ, ಏನು ಅಡ್ಡ ಬರಲ್ಲ ಪ್ರೀತಿ ಅಂತ ಬಂದಾಗ. ಬಟ್ ಮದ್ವೆ ಅನ್ನೋ ಕನ್ಸಿದ್ದಾಗ ನಿಮ್ಗೆ ಎರಡ್ ತರನು ಆಗ್ಬೇಕು ಅಂತ ಇತ್ತ?
ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲೇ ಮಾಡ್ಬೇಕಿತ್ತು. ಪ್ರತಿ ಒಂದು ತುಂಬಾ ಒಂದು ಡ್ರೀಮ್ ವೆಡ್ಡಿಂಗ್ ತರ ಮಾಡ್ಬೇಕು, ಯಾರ್ದು ಆ ತರ ಆಗಿರಲ್ಲ, ಆ ತರ ಒಂದು ಕನ್ಸಿತ್ತು. ಬಟ್ ಕನ್ಸು ನೆನ್ಸಾಗೋ ಮುಂಚೆನೆ <laughs>
ಅಟ್ಲೀಸ್ಟ್ ರಿವೀಲ್ ಆದಾಗ ನೀವು ಅದಕ್ಕೆ ಯಾಕೆ ಟ್ರೈ ಮಾಡ್ಲಿಲ್ಲ ಆ ತರ ಒಂದು ಅಂದ್ರೆ ಇನ್ನೊಂದ್ಸಲ ಒಂದ್ ರಿಸೆಪ್ಷನ್ ತರ ಮಾಡ್ಕೊಂಡು?
ಏನ್ ಟ್ರೈ ಮಾಡಿಲ್ಲ. ಕೋವಿಡ್ ಬಂತು, ರಿವೀಲ್ ಆದ್ಮೇಲೆ ಕೋವಿಡ್ ಬಂತು. ಅಂಡ್ ಕೋವಿಡ್ ಬಂದಾದ್ಮೇಲೆ ನನಗೆ ಅಲ್ಲಿ ನ್ಯೂಸ್ ಎಲ್ಲ ಲೀಕ್ ಆಯ್ತಲ್ಲ, ಅದ್ರಲ್ಲಿ ಎಷ್ಟು ಮನ್ಸ್ ಬೇಜಾರಾಯ್ತಂದ್ರೆ ಜನ ತರ ತರದ ಮಾತುಗಳು, ದುಡ್ಡುಗೋಸ್ಕರ ಮದ್ವೆ ಮಾಡಿದಾರಂತೆ, ಮತ್ತೆ ಏನೇನೋ ಬಾಯಿಗ್ ಬಂದಂಗೆ ಹೇಳೋದು, ಇವ್ರ ಇಂಥವ್ರಂತೆ, ಅವ್ರ ಅಂಥವ್ರಂತೆ, ಹಿಂದೂ ಮುಸ್ಲಿಂ ಇದು ಮುಸ್ಲಿಂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತೆ ಸಂಜನಾ. ಬಾಯಿಗ್ ಬಂದ ಅಂದ್ರೆ ಬಾಯಿನ ಅಥವಾ ಏನಿದೆ ನಾಲ್ಗೆ ಒಳಗೆ ಜನರಿಗೆ ನನ್ಗೆ ಗೊತ್ತಿಲ್ಲ, ಆತರ ಮಾತಾಡ್ಲಿಕ್ಕೂ ಹೇಗಾಗತ್ತೆ ಅಂತ ನನಗೆ ಅರ್ಥ ಆಗಲ್ಲ. ಅಂದ್ರೆ ಬಿದ್ದಿ ಮಾತಾಡೋದಿಕ್ಕೂ ಒಂದು ಲೆವೆಲ್ ಇದೆ, ಅದ್ರಿಂದಾನು ಜಾಸ್ತಿ ಬಿದ್ದು ಹೇಗ್ ಮಾತಾಡ್ತಾರೆ ಜನ ಅಂತ ನನಗೆ ಅರ್ಥ ಆಗಲ್ಲ. ಆ ಒಂದ್ ಬೇಜಾರಲ್ಲಿ ಆಕ್ಚುಲಿ ಇದು ಫಿಲ್ಮ್ ಚೇಂಬರ್ ಅಲ್ಲಿ ನಡೆದಿದ್ ಒಂದು ಗೆಟ್ ಟುಗೆದರ್.
ವಿಚಾರಕ್ಕೆ ಬರೋದಾದ್ರೆ ಪರ್ಸನಲ್ ಆಗಿ ಸಪೋರ್ಟ್ ಆಗಿ ಅಂದ್ರೆ ನಿಮ್ಮ ಪತಿ ಹೇಗ್ ಸಪೋರ್ಟ್ ಮಾಡ್ತಾರೆ?
ಪ್ರತಿ ವಿಷಯದಲ್ಲೂ he's a very educated person and ಅವ್ರಿಗೆ ಗೊತ್ತು that I am a workaholic person, ನನಗೆ ಕೆಲಸ ಮಾಡೋದು ತುಂಬಾ ತುಂಬಾ ಇಷ್ಟ ಅಂತ. ಆ ಟೈಮಲ್ಲಿ ಬ್ಯಾಕ್ ಟು ಬ್ಯಾಕ್ ಮೂವೀಸ್ ಮಾಡೋದಿರ್ಬಹುದು. ಈ ಟೈಮಲ್ಲಿ ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಜಾಸ್ತಿ ಬ್ಯುಸಿ ಇದೀವಿ ಅಂದ್ರೆ ಒಂದ್ ಸಂಜನಾ ಸಾಲ್ದು, ಆ ಸೋಷಿಯಲ್ ಮೀಡಿಯಾಗೆ ಶೂಟ್ ಮಾಡ್ಕೊಂಡು ಹಾಕ್ತಾ ಇರೋದಕ್ಕೆ ಕಾಂಟೆಂಟ್ ಇನ್ನೊಂದ್ ಸಂಜನಾನೇ ಬೇಕು. ಅಂಡ್ ಇನ್ಸ್ಟಾಗ್ರಾಮ್ ಈಗ ಓಪನ್ ಆಗೋಗಿದೆ ತುಂಬಾ ದೊಡ್ಡ ಮಟ್ಟದಲ್ಲಿ, ಮತ್ತೆ ಫೇಸ್ಬುಕ್ ಓಪನ್ ಆಗೋಗಿದೆ, ಯೂಟ್ಯೂಬ್ ಓಪನ್ ಆಗೋಗಿದೆ. ನನ್ನ ಫೇಸ್ಬುಕ್ 45 ಲ್ಯಾಕ್ ಫಾಲೋವರ್ಸ್ ರೀಚ್ ಆಗಿ ಪ್ರತಿ ತಿಂಗಳು ತುಂಬಾ ಒಳ್ಳೆ ವರ್ಕ್ ಮಾಡ್ತಾ ಇದೀವಿ. ಮತ್ತೆ ಇನ್ಸ್ಟಾಗ್ರಾಮು 24 ಲ್ಯಾಕ್ ಫಾಲೋವರ್ಸ್ ರೀಚ್ ಆಗೋಗಿದೀವಿ. ಯೂಟ್ಯೂಬ್ ಈಗೀಗ ಸ್ಟಾರ್ಟ್ ಮಾಡಿದೀವಿ, because ನನಗೆ ಮ್ಯಾನೇಜ್ ಮಾಡ್ತಾ ಇರೋ, ನನ್ನ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ ಮಾಡ್ತಾ ಇರೋ ಕಂಪನಿ ಬಂದ್ಬಿಟ್ಟು ಹಠ ಮಾಡಿ, ಸಂಜನಾರವರೇ ಏನ್ ಮಾಡ್ತಾ ಇದೀರಾ, ಅಷ್ಟ್ ಚೆನ್ನಾಗಿ ಮಾಡ್ಬಿಟ್ಟಿದೀರಾ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಜೊತೆಗೆ ಆ ಕಾಲದಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಈಗ ಯೂಟ್ಯೂಬ್ ಅಲ್ಲೂ ರೂಲ್ ಮಾಡ್ತಾ ಇದ್ರಿ ಅಂತ ಈಗ ಬಲವಂತ ಮಾಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಸಿದ್ದಾರೆ.
ಸೊ ಯೂಟ್ಯೂಬ್ ಕೆಲ್ಸಾನು ಮಾಡ್ತಾ ಇದೀನಿ. ಬಟ್ ಏನೇ ವರ್ಕ್ ಇದ್ರು ನೋಡಿ, ಈಗ್ಲೂ ತುಂಬಾ ಶಬ್ದ ಬರ್ತಾ ಇತ್ತು ಬ್ಯಾಕ್ ಗ್ರೌಂಡ್ ಅಲ್ಲಿ, ಪರವಾಗಿಲ್ಲ ನಾನ್ ಮಗು ಕರ್ಕೊಂಡು ವಾಕಿಂಗ್ ಹೋಗ್ತೀನಿ ಅಂತ ಹೊರಟ್ಬಿಟ್ಟಿದ್ದಾರೆ. ಸೊ ಆ ಅಂಡರ್ಸ್ಟ್ಯಾಂಡಿಂಗ್ ನಮ್ಮಿಬ್ರಲ್ಲಿ ಯಾವಾಗ್ಲೂ ಇತ್ತು, ಇದೆ ದೇವರ ದಯೆಯಿಂದ. God is very kind, and that is the beauty of marrying somebody who is very highly educated. ಅವ್ರಿಗೆ ಅರ್ಥ ಆಗತ್ತೆ that okay, ಇವ್ರಿಗೆ ಇವ್ರ ಕೆಲಸ ಅಂದ್ರೆ ತುಂಬಾ ಇಷ್ಟ ಅಂತ.
ಓಕೆ, ನೀವು ಸೋಷಿಯಲ್ ಮೀಡಿಯಾ ಅಂದಿದ್ದಕ್ಕೆ ಒಂದ್ ಮಾತು, ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ರಿ ನೀವು, ಅಂದ್ರೆ ನಿಮ್ಮ ಹಸ್ಬೆಂಡ್ ಜೊತೆಗೆ ಸೆಲ್ಫಿ ವಿಡಿಯೋ. ಅದಕ್ಕೊಂದಷ್ಟು ಕಮೆಂಟ್ಸ್ ಬಂತು, ಅಂದ್ರೆ ನಿಮ್ಮ ಹಸ್ಬೆಂಡಿಗೆ ಇಷ್ಟ ಇಲ್ಲ ಅಂದ್ರೂ ಇವ್ರು ಬಲವಂತಾಗಿ ವಿಡಿಯೋ ಮಾಡ್ತಿದ್ದಾರೆ ಅನ್ನೋ ತರ. ಯಾವ ತರ ಕ್ಯಾರೆಕ್ಟರ್ ನಿಮ್ಮ ಹಸ್ಬೆಂಡ್ ಈ ತರ ಸೋಷಿಯಲ್ ಮೀಡಿಯಾ?
ಅವ್ರು ತುಂಬಾ ರಿಸರ್ವ್ಡ್, ಅವ್ರಿಗೆ ಇಷ್ಟ ಇಲ್ಲ. ಅಂಡ್ ನನಗಿರೋದು ಒಂದೇ ಒಂದ್ ಗಂಡ. <laughs> ಸೊ ನನಗೆ ಆಸೆ ನಾನು ನನ್ ಗಂಡನ ಜೊತೆನೆ ವಿಡಿಯೋ ತಗೋಬೇಕಂತ. ಸೊ I don't care, ಜನ ಹೇಳೋದ್ ಹೇಳ್ತಾರೆ, ಜನ ಮಾಡೋದ್ ಮಾಡ್ತಾರೆ, ನಾವು ಮಾಡೋದ್ ಮಾಡ್ತೀವಿ. ಜನ ಅವ್ರಿಗೇನ್ ಇಷ್ಟ ಅವ್ರು ಮಾಡ್ತಾರೆ, ನನಗ್ ನಾನ್ ಏನ್ ಇಷ್ಟ ನಾನ್ ಮಾಡ್ತೀನಿ ಅಷ್ಟೇ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number 1 readers choice entertainment magazine.